ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡೆ ಹಾಗೂ ಕನ್ನಡಿಗರ ಮೇಲೆ ಹಿಂದಿ ಭಾಷೆ ಹೇರಿಕೆ ಖಂಡಿಸಿ ಕೋಲಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು ನಗರದ ಕೆಎಸ್ಆರ್ಟಿಸಿ ವೃತ್ತದಲ್ಲಿ ನಾರಾಯಣಗೌಡರ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಮೇಡಿಹಾಳ ಎಂಕೆ ರಾಘವೇಂದ್ರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಸಂಸದೀಯ ರಾಜ್ಯ ಭಾಷಾ ಸಮಿತಿ ಆಯೋಜಿಸಿದ್ದ ಕಾರ್ಯಕ್ರಮ ವಿರೋಧಿಸಿ ಹಿಂದಿ ಭಾಷೆಯಲ್ಲಿ ಹಾಕಿರುವ ಬ್ಯಾನರ್ಗಳನ್ನು ಕಿತ್ತು ಹಾಕಲಾಯಿತು ಈ ಹಿನ್ನೆಲೆ ಕರವಿಯ ನಲವತ್ತೊಂದು ಮಂದಿಯನ್ನು ಬಂಧಿಸಿ ಜೈಲಿಗೆ ಕಳುಹಿಸಿರುವ ಕಾರ್ಯಕರ್ತರನ್ನ ತಕ್ಷಣ ಬಿಡುಗಡೆಗೊಳಿಸಲು ಕೂಡ ಒತ್ತಾಯಿಸಿ ಆಗ್ರಹಿಸಿದ್ರು ಈ ವೇಳೆ ಮಾತನಾಡಿದ ಎಂಕೆ ರಾಘವೇಂದ್ರ ಕನ್ನಡ ಭಾಷೆ ನಮ್ಮ ನೆಲದ ಭಾಷೆಯಾಗಿದ್ದು ಉತ್ತರ ಭಾರತದವರು ಬಲವಂತವಾಗಿ ಹಿಂದಿ ಭಾಷೆಯನ್ನ ಕಡ್ಡಾಯಗೊಳಿಸುವ ಹಾಗೂ ಎಲ್ಲಾ ರಂಗಗಳಲ್ಲೂ ಬೆಳೆಸುವ ಪ್ರಯತ್ನವನ್ನ ಕನ್ನಡಿಗರು ವಿರೋಧಿಸುತ್ತಿದ್ದಾರೆ ಹಾಗೆ ಇದೇ ಅನಿವಾರ್ಯ ಆದರೆ ರಾಜ್ಯದ ಉದ್ದಗಲಕ್ಕೂ ಕ್ರಾಂತಿಕಾರಿ ಹೋರಾಟ ರೂಪಿಸುವುದಾಗಿ ಎಚ್ಚರಿಕೆ ನೀಡಿದರು ಕನ್ನಡಿಗರ ಮೇಲೆ ಹಿಂದಿಯನ್ನ ಬಲವಂತವಾಗಿ ಯಾಚೆ ಮಾಡುತ್ತ ಕೇಂದ್ರ ಸರ್ಕಾರಕ್ಕೆ ಹಿಂದಿಯನ್ನ ಬಲವಂತವಾಗಿ ಯಾಕೆ ಮಾಡುತ್ತ ಕೇಂದ್ರ ಸರ್ಕಾರಕ್ಕೆ ಹಿಂದಿ ಬೇಡ ಹಿಂದಿ கர் அவ கா கட கேந்த சர் கேந்த ஏழை கேந்த ಎರಡನೇ ಸಭೆ ಏನು ಆಯೋಜನೆ ಮಾಡಿದ್ರು ಆ ಸಭೆ ನಡೀತಕ್ಕಂತ ಸಂದರ್ಭದಲ್ಲಿ ಆರು ಜನ ಸಂಸದರು ಅಲ್ಲಿ ಇದ್ರು ಆದ್ರೆ ತಮಿಳುನಾಡಿನ ಸಂಸದರು ಹೋರಾಟ ಮಾಡ್ತಾರೆ ಭಾಷೆಗಾಗಿ ಆದ್ರೆ ಇಲ್ಲಿರ್ತಕ್ಕಂತ ಕನ್ನಡಿಗರು ಸಂಸದರ ಧ್ವನಿ ಹತ್ತಲ್ಲ ಕರ್ನಾಟಕ ರಕ್ಷಣಾ ವ್ಯಕ್ತಿ ಆ ಸಭೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ನಾಮಫಲಕಗಳು ಫಲಕಗಳು ಹಿಂದಿ ಭಾಷೆಯಲ್ಲಿ ಅಳವಡಿಸಿದ್ರು ಅವ್ರು ಹೇಳ್ತಕ್ಕಂಥದ್ದು ರಾಜ್ಯ ಭಾಷೆ ಅಂತ ನಮ್ಗೆ ರಾಜ್ಯ ಭಾಷೆ ಬೇಡ ರಾಜ್ಯ ಹೋಗಿ ದಷ್ಟ್ರ ಆಗೋಗಿದೆ ನಮಗೆ ಬೇಕಾಗಿರೋ ಈ ನೆಲದ ಭಾಷೆ ಹಾಗಾಗಿ ಈ ನೆಲದಲ್ಲಿ ಹುಟ್ಟಿದೀವಿ ಕನ್ನಡ ಭಾಷೆಯನ್ನ ಇಡೀ ಏನಿವತ್ತು ಸಂವಿಧಾನ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರ ಭಾಷೆ ಅಂತ ಏನು ಸಂವಿಧಾನದಲ್ಲಿ ಅಳವಡಿಸಿದೆ ಆ ದಿಕ್ಕಿನಲ್ಲಿ ಏನಿವತ್ತು ಉತ್ತರ ಭಾರತದವರು ನಮ್ಮ ಮೇಲೆ ಕೇಂದ್ರ ಸರ್ಕಾರ ಬಲವಂತವಾಗಿ ಹಿಂದಿ ಭಾಷೆಯನ್ನು ಹೇರಿಕೆ ಮಾಡ್ತಕ್ಕಂಥದ್ದು ರಾಜ್ಯ ಭಾಷೆಯ ಹೆಸರಿನಲ್ಲಿ ಸಭೆಗಳನ್ನು ಮಾಡಿ ಇಲ್ಲಿ ಮೇಲ್ವಿಚಾರಣೆ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನೇಮಿಸ್ತಕ್ಕಂಥದ್ದು ಕಡ್ಡಾಯವಾಗಿ ಹಿಂದಿ ಭಾಷೆಗೆ ಶೇಕಡ ಐವತ್ತರಷ್ಟು ಜಾಹೀರಾತು ಕೊಡ್ತಕ್ಕಂಥದ್ದು ಹಿಂದಿ ಪತ್ರಿಕೆಗಳನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು ಪ್ರತಿಯೊಂದ್ರಲ್ಲೂ ಸಹ ಹಿಂದಿಯನ್ನ ಬಿತ್ತರಿಸಬೇಕು ಕನ್ನಡ ಇನ್ನು ಇಂಗ್ಲಿಷ್ ಇರಬೇಕು ಕನ್ನಡವನ್ನ ಕಡಿಮೆ ಮಾಡ್ಬೇಕಂತ ಹೇಳಿ ಹೊರಟಿದ್ದಾರೆ ದಕ್ಷಿಣ ಭಾರತದ ಭಾಷೆಗಳ ನಮ್ಮ ಮೇಲೆ ದಪ್ಪಾಳಿಕೆಯನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಎಲ್ಲೇ ಸಭೆ ನಡೆದು ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಲ್ಲಿಗೆ ನುಗ್ಗಿ ಬ್ಯಾನರ್ ನರಿದು ಹಾಕಿದ್ವಿ ಇನ್ನು ಮುಂದೆ ಯಾರು ಸಭೆ ಮಾಡ್ತಾರೆ ಅದು ಕ್ರಾಂತಿ ರೂಪಕ್ಕೆ ಹೋರಾಟ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ವಿ ನಮ್ಮ ಮೇಲೆ ಇವತ್ತು ಎಲ್ಲು ಪ್ರಕರಣ ಹಾಕಿದ್ದಾರೆ ಆ ಪ್ರಕರಣ ಹಾಕಿದ್ರು ಪರವಾಗಿಲ್ಲ ನಮ್ಮ ಕಾರ್ಯಕರ್ತರ ಹದಿನಾಲ್ಕು ಜನ ಮಹಿಳೆಯರು ಸೇರಿದಂತೆ ನಲವತ್ತೊಂದು ಜನ ಕಾರ್ಯಕರ್ತರನ್ನ ಬಂದಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಸಹ ಕೈ ಜೊಡಿಸ್ಕೊಂಡು ಕಾರ್ಯಕರ್ತರನ್ನ ಒಂದಲ್ಲಿಟ್ಟಿದರೆ ಕರ್ನಾಟಕ ರಕ್ಷಣೆಗೆ ಹೋರಾಟವನ್ನು ಹತ್ತಿಕ್ಕಂಥ ಕೆಲಸ ಏನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ ಆಗಿರ್ಬೋದು ಕನ್ನಡದ ರಾಮಯ್ಯ ಅಂತೇಳಿ ಸಿದ್ದರಾಮಯ್ಯ ಅವರು ಏನು ಕರೆಸ್ಕೊಳ್ತಾರೆ ಪದೇ ಪದೇ ಕನ್ನಡಿಗರ ಮೇಲೆ ನಾವು ಯಾವುದೇ ತರಹದಂಥ ಹೋರಾಟ ಮಾಡಿದ್ರು ಕನ್ನಡ ಭಾಷೆನ ಅವಳು ಸಿಗ ಹೊರತೆ ಬೇರೆ ಏನೂ ಅಲ್ಲ ಇವರು ಎಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಕಲವೇ ಕಾರ್ಯಕರ್ತರು ಹಿಂದಿ ಭಾಷೆಯನ್ನು ಎಲ್ಲರೂ ಸಹ ಅದನ್ನ ತರಬೇತಿನ ಕೊಡ್ಲಿಕ್ಕೆ ಸಭೆಗೆ ಮಾಡಿದ್ರೆ ನಾವು ಮುನ್ನು ನುಗ್ಗು ಹೊಡಿತೀವಿ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ಪ್ರತಿಭಟನೆ ಸಾಂಕೇತಿಕವಾಗಿ ರಾಜ್ಯಾಧ್ಯಕ್ಷ ಕರೆ ಕೊಟ್ಟಿದ್ದಾರೆ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳ ಹೋರಾಟವನ್ನು ಮಾಡ್ತಾ ಇದ್ವಿ ಇದು ತಾಲೂಕು ಮಟ್ಟಕ್ಕೂ ಕೂಡ ಈ ಹೋರಾಟವನ್ನ ತಗೊಂಡು ಹೋಗ್ಬೇಕಾಗುತ್ತೆ ಹಾಗಾಗಿ ತಕ್ಷಣ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಕನ್ನಡವೇ ಆಡಳಿತ ಭಾಷೆ ಆಗಬೇಕು ಇಲ್ಲಿ ಎಲ್ಲ ಸಹ ಕನ್ನಡಿಗನೇ ಸಾರ್ವಭೌಮತೆಯನ್ನ ಕರ್ನಾಟಕದಲ್ಲಿ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಈ ಒಂದು ಹೋರಾಟಕ್ಕೆ ಎಲ್ಲ ಸಹಕಾರ ಕೊಡ್ತಕ್ಕಂಥ ಮಾಧ್ಯಮದ ಗೆಳೆಯರಿಗೂ ಪತ್ರಿಕಾ ಗೆಳೆಯರಿಗೂ ಪೊಲೀಸ್ ಇಲಾಖೆವರೆಗೂ ನಮ್ಮ ಹೋರಾಟಕ್ಕೆ ಕರ್ನಾಟಕ ಎಲ್ಲ